Friends, welcome back to our YouTube channel wearefarmers1. ಇಂದ ನೋಡಕತ್ತಿರಲ್ಲ, ಈಗೆಲ್ಲ ಗಳೆ ಕಟ್ಟಿ ಬಂದು ಟೈಮು 8, 8:30 ಆಗತ್ತದ. ಸದ್ಯಕ್ಕೆ ಫಸ್ಟ್ ಮೊನ್ನೆ ನೋಡಿದ್ರಲ್ಲ ನೀವು, ಹೊಲ್ದಾಗ ಕಸ ಭಾಳ ಆಗ್ಯದಂತ ಎಣ್ಣೆ ಹೊಡೆದ್ವಿ, ಕಸದ ಎಣ್ಣೆ. ಅದನ್ನು ಹೊಡೆದು ಇವತ್ತಿಗೆ 3 ದಿನ ಆಯಿತು. ಅದೇನು ಇನ್ನೂ ಸ್ವಲ್ಪ ಹಚ್ಚಗ ಅದು ಇನ್ನೂ ಒಂದು ವಾರದಾಗ ಗೊತ್ತಾತಂತಂದ್ರೆ ಕೇಳಿದ್ವಿ, ಅಂಗಡಿದವ್ರಿಗೆ ಫೋನ್ ಹಚ್ಚಿ ಕೇಳಿದ್ವಿ, ಅವ್ರದ್ದು ಎಣ್ಣೆ ತರವತ್ತಿನ ಕೇಳಿದ್ವಿ. ಒಂದು ವಾರ ಮ್ಯಾಗೆ ಅದ್ರ ರಿಸಲ್ಟ್ ಗೊತ್ತಾತ, ಆಮೇಲೆ ಗೊತ್ತಾತ ಅಂತ ಹೇಳಿದ್ರಲ್ಲ, ಅದಕ್ಕೆಲ್ಲ ಅಷ್ಟೇ ಬಿಟ್ಟಿವಿ, ಅದು ನಾವೇ ನೋಡಿಲ್ಲ. ಮತ್ತು ಕಸ ಹೊಡಂಗೆ ಹೊಡೆದ್ವಿ, ಕಸಕ್ಕೆ ಎಣ್ಣೆ ಹೊಡಂಗೆ ಹೊಡೆದ್ವಿ, ಅದು ಸುಟ್ಟರು ಸುಳ್ಳು ಏನಾರು ಆಗ್ಲಕ್ಕ. ಆಮೇಲೆ ಮತ್ತೆ ನಡಬರ್ಕ್ ಒಂದು ಸಾಲಿಂದ ಸಾಲಿಗೆ ನಡಬರ್ಕ್ ಕಸ ಇತ್ತಲ್ಲ, ಅದನ್ನು ಕುಂಟೆ ಹೊಡೆದು ಹಸ ಮಾಡಿ ತೊಗರಿ. ಮೇನ್ ಇನ್ನೂ ಒಂದು ತೊಗರಿ ಆಗ್ಲಕ್ಕ, ಯಾವುದೇ ಬೆಳೆ ಆಗ್ಲಕ್ಕ ನಿಮ್ಗೆ ಹೆಂಗೆ ಬೇಕು ಹಂಗೆ ಬೆಳಿಬೇಕು, ಹೆಂಗೆ ಬೇಕು ಹಂಗೆ ಚಲೋ ಈಲ್ಡ್ ಮಾಲ್ ಬೇಕಂತಂದ್ರೆ ಹೊಲ ಹಸ ಇಡ್ರಿ ಮೊದ್ಲು. ಅದು ಮುಂದೆ ಏಟು ಬರ್ತದೆ ಎಷ್ಟು ಬರ್ತದೆ ಗೊತ್ತಿಲ್ಲ, ಅದು ನೀವು ಒಟ್ಟು ಹೊಲ ಹಸ ಇಡ್ರಿ, ಕರೆಕ್ಟ್ ಮೇಂಟೈನ್ ಮಾಡಿರಿ, ಚಲೋ ಬರ್ತದೆ. ಬರೀ ಈಗ ನಿನ್ನೆ ಫುಲ್ 2 ಹೊಲ ಹೊಡೆದ್ವಿ ಟೋಟಲ್. ಆ ಕಸ ಎಷ್ಟಿತ್ತು ಮತ್ತು ಕಸ ಏನು ಹೆಂಗಾಗಿದೆ ನಿನ್ನೆ ಹೊಡೆದಲ್ಲ, ನಿನ್ನೆ ಚಿಂತೆನ ಈಗ ಬೆಳಗ್ಗೆ ಆಗ್ಯದಲ್ಲ, ಹೆಂಗಾಗ್ಯದ ಕಸ ಅಂತ ತೋರಿಸ್ತೀನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇದು ನೋಡಕತ್ತಿರಲ್ಲ, ಇದೊಂದು ಹೊಲ ಮತ್ತು ಅಲ್ಲಿ ಈ ಬೇವಿನ ಗಿಡ ಕಾಣತ್ತಲ್ಲ ಇಲ್ಲಿ ಅದೊಂದಲ್ಲ, ನಮ್ಮ ಬೋರ್ ಅದಲ್ಲ, ಆ ಬೋರಿನ ಮೇಲೆ ಇದು ಒಂದು ಪಟ್ಟಿ, ಇದೊಂದು ಪಟ್ಟಿ, ಟೋಟಲ್ ನಿನ್ನೆ 2 ಪಟ್ಟಿ ಹೊಡೆದ್ವಿ. ಯಾಕಂದ್ರೆ ಪೂರಾ ಊಟಿ ಹಿಂದಕ್ಕೆ ಬಿಟ್ಟಿಗೆಸಿ ಪೂರಾ ಕಡ ಹೋಗಂಗೆ ಹೊಡೆದ್ವಿ. ಮತ್ತು ಹೊಲ ಮಣ್ಣಾಗಲಿ ಅಂತ. ಇದು ನೋಡ್ರಿ ಫುಲ್ ಮಣ್ಣಾಗಿಬಿಟ್ಟದ. ಈ ಪೂರಾ ಆರಾಮು ಗಳೆ ಹೊಡೆದ್ರೆ ಸಾಪಾತ, ಮಳೆ ಬಂದ್ರೆ ಅಂತ ಬರೀ ಜಲ್ದಿ ಬಿಗಿ ಆಗೋದಿಲ್ಲ. ಅದಕ್ಕೆಲ್ಲ ಮೇನ್ ಈ ರೀಸನ್ ಏನಂದ್ರೆ ಒಂದು ಸಾಲು ಇದು ನೋಡ್ರಿ, ಸಾಲು ಹತ್ತಿ ಆಗ್ಯದ, ಮತ್ತು ಇದೊಂದು ಸಾಲು ತೊಗರಿ ಸಾಲು ಹಡಲಾಗ್ಯದ. ಇದ್ರಾಗ ಒಂದು ಸತಿ ಕುಂಟೆ ಹೋಗ್ತದೆ ಈ ಸಾಲಿನಾಗ, ಈ ಸಾಲಿನಾಗ 2 ಸತಿ ಕುಂಟೆ ಹೋಗ್ತದೆ. ಅದಕ್ಕೆಲ್ಲ ಈ ಸಾಲಿನಾಗ 2 ಸತಿ ಹೋಗ್ತದೆ, ಈ ಸಲ ಒಂದು ಸತಿ ಹೋಗ್ತಲ್ಲ. ಹೊಲ ತುಂಬ ಹಿಂಗೆ ಒಂದು ಸಾಲು ಇದು ಒಂದು ಹೋಗ್ತದೆ, ಇದ್ರಾಗ 2, ಮತ್ತು ಇದು ಒಂದು ಈ ಸೈಡ್ 2. ಹೊಲ ತುಂಬ ನಿನ್ನೆ ಚಂತಿನ ಹೊಲ ತುಂಬ ಹಿಂಗೆ ಹೊಡೆದಕ್ಕೆ ಟೈಮ್ ಹಾಕಿ ಬರೀ ಎರಡೇ ಹೊಲ ಹೊಡೆದಂಗೆ ಆಗ್ಯದ. ಟೋಟಲ್ 3 ಎಕರೆ ಹೊಡೆದಂಗೆ ಆಗ್ಯದ ನೋಡ್ರಿ. ಕಸ ಇಲ್ಲೆಲ್ಲ ಕಾಣುತ್ತೆ ನೋಡ್ರಿ, ಇದೆಲ್ಲ ಇದು ತೊಗರಿ, ಇದು ಕಸ. ನಿನ್ನೆ ತೋರಿಸಿ ಕ್ಲಿಯರ್ ಕಾಣಿಸುತ್ತೆ ಎಷ್ಟು ಹಚ್ಚಗಿತ್ತು ಕಸ ಅಂತ ಫುಲ್ ನೋಡ್ರಿ. ಇಲ್ಲೇ ಹಿಡ್ಕೊಂಡು ಇದೇ ಸಾಲು ತೋರಿಸ್ತು ನೋಡ್ರಿ, ಸೀದಾ ಮತ್ತು ಇಲ್ಲಿ ತನ ಈ ಫುಲ್ ಕಸ, ಹೊಲ ತುಂಬ ಕಸ ಇತ್ತು. ಅದಕ್ಕೆಲ್ಲ ನಿನ್ನೆ ಹೊಡೆದ್ವಲ್ಲ, ಇದೆಲ್ಲ ಕಿತ್ತಿ ಬಿದ್ದದ ನೋಡ್ರಿ, ಎಲ್ಲ ಕಿತ್ತಿ ಬಿದ್ದು ಎಲ್ಲ ಬಾಡ್ಯದ. ಇವತ್ತೊಂದಿನ ಬಿಸಿಲು ಬಿತ್ತ ಪೂರ ಒಣಗಿ ಬಿಡ್ತದೆ. ಒಣಗಿದ್ಗಳೇ ತೋರಿಸ್ತೀನಿ, ಆದರೆ ನೋಡಕತ್ರಿ. ಮತ್ತೀಗ ಇನ್ನು 5 ಹೊಲ ಅವ, ಇನ್ನು 5 ಪಟ್ಟಿ ಹೊಲಗಳವ. ಇವತ್ತು ಒಂದೆರಡು ಮುಗಿಸ್ತೀವಿ ನೋಡಮ್, ಎರಡೆಲ್ಲ 3 ಆಗ್ಬೋದು ಇವತ್ತು. ಸದ್ಯಕ್ಕೆ ಕಟ್ಟಿನಿ, ಈಗ ಟೈಮು 8:30 ಆಕತ್ತದ. ಇಲ್ಲಿ ಕಾಣತ್ತಲ್ಲ, ಇದೊಂದು ಹೊಲ ಹೊಡಿಬೇಕು ನೋಡ್ರಿ ಈಗ ಸದ್ಯಕ್ಕೆ.
ನೋಡ್ರಿ, ಇದೇ ಹೆಂಗದ ಕಸ ಫುಲ್ ಮೇವು ಬೆಳೆ ಇದೇನು ಬೀಜ ಬಿತ್ತಿದಂಗೆ ಆಗಿಬಿಟ್ಟ, ಪೂರಾ ಕಸ ಆಗಿಬಿಟ್ಟದ ಫುಲ್ಲು. ಇದೆಲ್ಲ ಇದಕ್ಕೆಲ್ಲ ಎಣ್ಣೆ ಹೊಡೆದ್ರಿ ಒಣಗಿದಗಳೇ ಗೊತ್ತಾಗ್ತದೆ. ಅದು ಒಣಗನ ಹೋಗ್ಲಿ ಹೆಂಗನ ಮಾಡ್ಲಕ್ಕ ನಮ್ಮ ಕೆಲಸ ನಾವು ನಡ್ಬೇಕ್ರಿಂದ ಕಸ ತೆಗಿಬೇಕು, ಕುಂಟು ಹೊಡಿಬೇಕಲ್ಲ, ಹೊಡಿಕತ್ತೀವಿ. ಈಗ ನೋಡ್ರಿ ಫುಲ್ ಹೆಂಗೆ ಕಾಣುತ್ತೆ, ಗ್ರೀನ್ ಹಚ್ಚ ಕಾಣುತ್ತಲ್ಲ. ಹಿಂದೆಡಕ್ಕೆಲ್ಲ ನಾಳೆ ಗಳೆ ಹೊಡೆದಗಳ ಮಳೆದ ಬರ್ಲಿಕ್ಕೆ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ನೋಡಕತ್ರಿ ಹೊಲ. ಬರೀ ಸದ್ಯಕ್ಕೆ ಇದೊಂದು ಪಟ್ಟಿ ಹೊಡ್ಕೊಂಡು ಮತ್ತು ಆ ಸೈಡ್ ಒಂದದ ಅದೊಂದು ಹೊಡ್ಯಮ್ರಿ. ಈಗ ಇದಕ್ಕೆ ಮೇನ್ ರೀಸನ ಪತ್ತಿ ಕೂಡ ಅಂತ ಹೇಳಿದ್ನಲ್ಲ ಮನೆ ವಿಡಿಯೋದಾಗ, ಪತ್ತಿ ಕೂಡ ಹಾಕಿ ಹೊಡೆದ್ರನ್ನ ಅದಕ್ಕೆಲ್ಲ ಇಷ್ಟ ಆಗ್ತದೆ. ಎಲ್ಲಿ ಏನು ಉಳ್ದೇ ಇಲ್ಲ, ಇಲ್ಲಿ ಕಾಣುತ್ತೆ ನೋಡ್ರಿ. ಇದಕ್ಕೂ ಕೂಡ ಅಂತ ಅಂತೀವಿ ನಾವು ಇಲ್ಲಿ ಅದಲ್ಲ. ಇದು ಫುಲ್ಲು ಅರ್ಧಕ್ಕರ್ಧ ಸೌದೋಗಿದೆ ನೋಡ್ರಿ, ನಿನ್ನೆ ಹಾಕಿದ್ವಿ ಅಷ್ಟೇ, ಅರ್ಧಕ್ಕರ್ಧ ಸೌದೋಗಿದೆ. ಇದು ಕೆಬ್ಬಣದ ಇರ್ತ, ಇದು ಸ್ಟೀಲಿಂದ ಇರ್ತದೆ. ಎಷ್ಟು ಕಲ್ಲಿಗತ್ತಿರ ಮನೆಲ್ಲ ಏನಿಲ್ಲ ಅಂದ್ರೆ ಬ್ಲೇಡ್ ಇದ್ದಂಗೆ ಇರ್ತದೆ, ಅಂದ್ರೂ ಮನೆದಲ್ಲ ಇದು. ಸದ್ಯಕ್ಕೆ ನಡೆದ್ರೆ ಇವತ್ತೊಂದಿನ ನಡೀತದೆ, ನಾಳೆ ಒಂದು ಹೊಸ ತರ್ತೀವಿ. ಹೊಸ ತಂದು ಹಾಕಿದ್ಗಳ ತೋರಿಸ್ತೀನಿ, ಫುಲ್ ಕ್ಲಿಯರಾಗಿ ಕಾಣುತ್ತೆ ನೋಡಕತ್ರಿ. ಸದ್ಯಕ್ಕೆ ಈಗ ಇದೊಂದು ಪಟ್ಟಿ ಹೊಡ್ಯಾಮು, ಆಮ್ಯಾಗ ಕಸ ಹೆಂಗೆ ಇರ್ತದೆ ಅನ್ನೋದನ್ನ ತೋರಿಸ್ತೀನಿ ನೋಡಕತ್ರಿ. ಈ ಬ್ಲೇಡ್ ಅಂದ್ರೆ ಈ ಕೂಡ ಹಾಕಿದ್ಗಳ ಕಸ ಹೆಂಗೆ ಇರ್ತದೆ ಅಂತ ತೋರಿಸ್ತೀನಿ ನೋಡಕತ್ರಿ.